ಎಲ್ಲರಿಗೂ ನಮಸ್ಕಾರ. RRB NTPC ಎಕ್ಸಾಮ್ನಲ್ಲಿ ಮ್ಯಾಥ್ಸ್ ಸೆಕ್ಷನ್ ಅಂದ್ರೆ ಸಾಕು, ಅದೊಂದು ದೊಡ್ಡ ಚಾಲೆಂಜ್ ಅಲ್ವಾ? ಸ್ಪೀಡ್, ಅಕ್ಯುರೇಸಿ, ಅದರ ಜೊತೆಗೆ ಅಯ್ಯೋ ಈ ಮ್ಯಾಥ್ಸಿಂದಲೇ ನಮ್ಮ ಸೆಲೆಕ್ಷನ್ ಮಿಸ್ ಆಗುತ್ತಾ ಅನ್ನೋ ಭಯ. ಈ ಎಲ್ಲಾ ಸಮಸ್ಯೆಗಳನ್ನ ದೂರ ಮಾಡಿ ಒಂದು ಪಕ್ಕಾ ಸ್ಟ್ರಾಟಜಿಯನ್ನ ಇವತ್ತು ನೋಡೋಣ. ಸಾಮಾನ್ಯವಾಗಿ ಎಲ್ಲರೂ ಎದುರಿಸೋ ಸಮಸ್ಯೆನೇ ಇದು. ಗಣಿತ ಅಂದ್ರೆ ಸಾಕು, ಒಂದ್ ರೀತಿ ಆತಂಕ ಶುರುವಾಗತ್ತೆ. ಈ ಭಯದಿಂದಲೇ ನಮ್ಮ ಸೆಲೆಕ್ಷನ್ ನಿಂತೋಗುತ್ತಾ ಅಂತನೂ ಅನ್ಸ್ಬೋದು. ಆದ್ರೆ ಚಿಂತೆ ಬೇಡ. ಸರಿಯಾದ ದಾರಿಯಲ್ಲಿ ಹೋದ್ರೆ ಈ ಭಯವನ್ನೇ ನಮ್ಮ ದೊಡ್ಡ ಬಲ, ಅಂದ್ರೆ ಕಾನ್ಫಿಡೆನ್ಸ್ ಆಗಿ ಬದಲಾಯಿಸ್ಬೋದು. ಸರಿ, ಹಾಗಾದ್ರೆ ಇವತ್ತು ನಾವೇನೆಲ್ಲ ಕವರ್ ಮಾಡ್ತೀವಿ ಅಂತ ನೋಡೋಣ. ಮೊದಲು ಮ್ಯಾಥ್ಸ್ ಭಯವನ್ನ ಕಾನ್ಫಿಡೆನ್ಸ್ ಆಗಿ ಹೇಗೆ ಬದಲಾಯಿಸೋದು, ಆಮೇಲೆ ಏನೆಲ್ಲ ಓದಬೇಕು ಅನ್ನೋ ಸಿಲೆಬಸ್ ಬ್ರೇಕ್ಡೌನ್, ಈ ಸ್ಟ್ರಾಟಜಿ ಯಾಕಿಷ್ಟು ಇಂಪಾರ್ಟೆಂಟ್, 90 ದಿನಗಳ ಪ್ಲಾನ್ ಹೇಗಿರಬೇಕು ಮತ್ತು ಕೊನೆಗೆ ನಮ್ಮ ಮುಂದಿನ ಸ್ಟೆಪ್ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಒಂದ್ ವಿಷಯ ಎಲ್ರಿಗೂ ಕ್ಲಿಯರ್ ಆಗಬೇಕು. RRB NTPC maths ಅಂದ್ರೆ ಅದೇನೋ ರಾಕೆಟ್ ಸೈನ್ಸ್ ಅಲ್ಲ. ನಿಜ ಹೇಳ್ಬೇಕಂದ್ರೆ ಅವರು ಟೆಸ್ಟ್ ಮಾಡೋದು ಕೇವಲ ಮೂರು ಮುಖ್ಯ ಸ್ಕಿಲ್ಸ್ಗಳಂಗ. ಮೊದಲನೇದು ಬೇಸಿಕ್ ಕಾನ್ಸೆಪ್ಟ್ಸ್ ಎಷ್ಟು ಸ್ಟ್ರಾಂಗ್ ಇದೆ, ಎರಡನೇದು ಪ್ರೆಷರಲ್ಲಿ ಎಷ್ಟು ಫಾಸ್ಟಾಗಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಮತ್ತು ಮೂರನೇದು ಉತ್ತರ ಎಷ್ಟು ಪಕ್ಕ ಅಂದ್ರೆ ಆಕ್ಯುರೇಟ್ ಆಗಿದೆ ಅನ್ನೋದು ಅಷ್ಟೇ. ಸರಿ, ಹಾಗಾದ್ರೆ ಈಗ ಏನು ಓದಬೇಕು ಅಂತ ನೋಡೋಣ. ಜಾಸ್ತಿ ಮಾರ್ಕ್ಸ್ ಸ್ಕೋರ್ ಮಾಡೋಕೆ ಯಾವ ಟಾಪಿಕ್ ಮೇಲೆ ಫೋಕಸ್ ಮಾಡಬೇಕು ಅನ್ನೋದನ್ನ ಈಗ ಡೀಟೇಲ್ ಆಗಿ ನೋಡೋಣ. ನೋಡಿ, ಅರಿಥಮೆಟಿಕ್ ಅಂದ್ರೆ ಅಂಕಗಣಿತ. ಇದು ನಮ್ಮ ಸ್ಕೋರ್ನ ಬ್ಯಾಕ್ ಬೋನ್ ಇದ್ದ ಹಾಗೆ. ಯಾಕಂದ್ರೆ ಸುಮಾರು 14ರಿಂದ 18 ಪ್ರಶ್ನೆಗಳು ಡೈರೆಕ್ಟ್ ಆಗಿ ಇದೇ ಸೆಕ್ಷನ್ನಿಂದ ಬರುತ್ತೆ. ಅದಕ್ಕೆ ಇದನ್ನ ಸೆಲೆಕ್ಷನ್ ಎಂಜಿನ್ ಅಂತಾನೂ ಕರಿಬೋದು. ಇದರಲ್ಲಿ ಸ್ಟ್ರಾಂಗ್ ಆದ್ರೆ ಸೆಲೆಕ್ಷನ್ ಬಹುತೇಕ ಕನ್ಫರ್ಮ್. ಇಲ್ಲಿ ಒಂದು ಸೂಪರ್ ಟ್ರಿಕ್ ಇದೆ. ಒಂದು ಕಲಿತ್ರೆ ಐದು ಸಾಧ್ಯ ಅನ್ನೋ ಹಾಗೆ. ನೀವು Percentage ಅಂದ್ರೆ ಶೇಕಡಾವಾರು ಅನ್ನೋ ಒಂದೇ ಒಂದು ಕಾನ್ಸೆಪ್ಟನ್ನು ಪರ್ಫೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು. ಅದರಿಂದನೇ profit and loss, discount, simple and compound interest ಅಷ್ಟೇ ಅಲ್ಲ, ಡೇಟಾ ಇಂಟರ್ಪ್ರಿಟೇಷನ್ ಕೂಡ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಒಂದೇ ಕಲ್ಲಿನಲ್ಲಿ ಐದು ಹಕ್ಕಿ. ಇನ್ನೂ ಇದೆ ನೋಡಿ ಕನೆಕ್ಷನ್. ಅರಿಥಮೆಟಿಕ್ ಅನ್ನೋದು ಒಂದಕ್ಕೊಂದು ಲಿಂಕ್ ಆಗಿರೋ ಟಾಪಿಕ್ಸ್ನ ಒಂದು ವೆಬ್ ಇದ್ದ ಹಾಗೆ. ರೇಷಿಯೋ ಅಂಡ್ ಪ್ರೊಪೋರ್ಷನ್ ಕಲ್ತ್ರೆ ಮಿಕ್ಸ್ಚರ್ ಅಂಡ್ ಅಲಿಗೇಷನ್ ಮತ್ತೆ ಪಾರ್ಟ್ನರ್ಶಿಪ್ ಈಸಿ ಆಗುತ್ತೆ. ಟೈಮ್ ಅಂಡ್ ವರ್ಕ್ ಕಲ್ತ್ರೆ pipes and cisterns problem solve ಮಾಡ್ಬೋದು. ಸೊ ಸ್ಮಾರ್ಟಾಗಿ ಸ್ಟಡಿ ಮಾಡಿದ್ರೆ ಕಡಿಮೆ ಟೈಮ್ನಲ್ಲಿ ಜಾಸ್ತಿ ಕಲಿಬೋದು. ಈಗ DI ಅಂದ್ರೆ ಡೇಟಾ ಇಂಟರ್ಪ್ರಿಟೇಷನ್ ಕಡೆ ಬರೋಣ. ಇದು ಡಬಲ್ ಎಡ್ಜ್ಡ್ ಸ್ವೋರ್ಡ್ ಇದ್ದ ಹಾಗೆ. ಯಾಕಂದ್ರೆ ಇದರಲ್ಲಿ ಒಳ್ಳೆ ಸ್ಕೋರ್ ಮಾಡ್ಬೋದು, ಆದ್ರೆ ಒಂದ್ ವೇಳೆ ಯಾವುದಾದ್ರೂ ಒಂದು ಪ್ರಶ್ನೆಯಲ್ಲಿ ಸ್ಟಕ್ ಆದ್ರೆ ಪೂರ್ತಿ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಸೊ ಇದು ಒಂದ್ ರೀತಿ ಟೈಮ್ ಟ್ರ್ಯಾಪ್. ತುಂಬಾ ಕಾನ್ಫಿಡೆಂಟ್ ಇದ್ರೆ ಮಾತ್ರ ಅಟೆಂಡ್ ಮಾಡೋದು ಬೆಟರ್. ಹಾಗಾದ್ರೆ ಅಡ್ವಾನ್ಸ್ ಮ್ಯಾಥ್ಸ್ ಕಥೆ ಏನು? ಜಾಮೆಟ್ರಿ, ಮೆನ್ಸುರೇಷನ್ ಇಂಥ ಟಾಪಿಕ್ಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. RRB ಎಕ್ಸಾಮ್ನಲ್ಲಿ ಏನು ಡೀಪ್ ಆಗಿ ಥಿಯರಮ್ಗಳನ್ನ ಕೇಳಲ್ಲ.
ಅವರು ಫೋಕಸ್ ಮಾಡೋದು ಬೇಸಿಕ್ ಪ್ರಾಪರ್ಟೀಸ್ ಮತ್ತೆ ಡೈರೆಕ್ಟ್ ಫಾರ್ಮುಲಾ ಬೇಸ್ಡ್ ಕ್ವೆಶನ್ಸ್ ಮೇಲೆ ಅಷ್ಟೇ. ಸೊ ಫಾರ್ಮುಲಾಗಳನ್ನ ಚೆನ್ನಾಗಿ ಬೈಪಾಠ ಮಾಡ್ಕೊಂಡ್ರೆ ಸಾಕು. ಸರಿ, ಏನೆಲ್ಲ ಓದ್ಬೇಕು ಅಂತ ಗೊತ್ತಾಯಿತು. ಆದ್ರೆ ಈ ಸ್ಟ್ರಾಟಜಿ ಯಾಕಿಷ್ಟು ಮುಖ್ಯ? ಯಾಕೆ ಇದನ್ನೇ ಫಾಲೋ ಮಾಡಬೇಕು? ಸ್ಮಾರ್ಟ್ ಪ್ರಿಪರೇಷನ್ ಹಿಂದಿರೋ ಲಾಜಿಕ್ ಏನು ಅನ್ನೋದನ್ನ ಈಗ ಅರ್ಥ ಮಾಡ್ಕೊಳ್ಳೋಣ. ಆಗ ನಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಒಂದು ಮುಖ್ಯವಾದ ಪಾಯಿಂಟ್ ಎಲ್ಲರೂ ನೆನ್ಪಿಟ್ಕೋಬೇಕು. RRB ಎಕ್ಸಾಮಲ್ಲಿ ಹಳೆ ಕಾನ್ಸೆಪ್ಟ್ಗಳನ್ನೇ ರಿಪೀಟ್ ಮಾಡ್ತಾರೆ, ಜಸ್ಟ್ ನಂಬರ್ಸ್ ಚೇಂಜ್ ಮಾಡಿ ಅಷ್ಟೇ. ಅವರು ಪ್ರತಿ ಸಲ ಹೊಸ ಪ್ರಶ್ನೆಗಳನ್ನ ಕಂಡುಹಿಡಿಯೋಕೆ ಹೋಗಲ್ಲ. ಸೊ ನಾವು ಮಾಡಬೇಕಾಗಿರೋದಿಷ್ಟೇ, ಆ ಬೇಸಿಕ್ ಪ್ಯಾಟರ್ನ್ಗಳನ್ನ ಮಾಸ್ಟರ್ ಮಾಡೋದು. ಸ್ಟಡೀಸ್ನಲ್ಲೂ ROI ಅನ್ನೋ ಕಾನ್ಸೆಪ್ಟ್ ಇದೆ, ಅಂದ್ರೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ಸಿಂಪಲ್ ಆಗಿ ಹೇಳೋದಾದ್ರೆ, ನಾವು ಹಾಕೋ ಟೈಮ್ಗೆ ಎಷ್ಟು ಜಾಸ್ತಿ ಮಾರ್ಕ್ಸ್ ವಾಪಸ್ ಬರುತ್ತೆ ಅನ್ನೋದು. ಯಾವ ಟಾಪಿಕ್ ಮೇಲೆ ಫೋಕಸ್ ಮಾಡಿದ್ರೆ ಕಡಿಮೆ ಟೈಮಲ್ಲಿ ಜಾಸ್ತಿ ಸ್ಕೋರ್ ಮಾಡಬಹುದು ಅಂತ ನೋಡ್ಕೊಂಡು ಓದ್ಬೇಕು. ಇದೇ ಸ್ಮಾರ್ಟ್ ವರ್ಕ್. ಈಗ ನೋಡಿ, ಅರಿಥ್ಮ್ಯಾಟಿಕ್ ಅತಿ ಹೆಚ್ಚು ROI ಕೊಡುತ್ತೆ. ಅದಕ್ಕೆ ತಾನೇ ಅದನ್ನ ಸೆಲೆಕ್ಷನ್ ಇಂಜಿನ್ ಅಂತ ಹೇಳಿದ್ದು. ನಮ್ಮ ಹೆಚ್ಚಿನ ಟೈಮ್ ಮತ್ತೆ ಎನರ್ಜಿಯನ್ನ ಅರಿಥ್ಮೆಟಿಕ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ರಿಸಲ್ಟ್ ಗ್ಯಾರಂಟಿ. ಬರೀ ಟ್ರಿಕ್ಸ್ ಮತ್ತೆ ಶಾರ್ಟ್ಕಟ್ಸ್ ನಂಬ್ಕೊಂಡು ಹೋದ್ರೆ ವರ್ಕ್ ಆಗಲ್ಲ. ಎಕ್ಸಾಮ್ ಪ್ರೆಷರಲ್ಲಿ ಆ ಟ್ರಿಕ್ಸ್ ಎಲ್ಲ ಮರೆತು ಹೋಗುತ್ತೆ. ಅದಕ್ಕೆ ಗೆಲ್ಲೋಕಿರೋ ಒಂದೇ ದಾರಿ ಅಂದ್ರೆ ಕಾನ್ಸೆಪ್ಟ್ ಪ್ಲಸ್ ಸ್ಪೀಡ್. ಮೊದಲು ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೋಬೇಕು, ಆಮೇಲೆ ಸ್ಪೀಡ್ ಬಿಲ್ಡ್ ಮಾಡಬೇಕು. ಇದೇ ವಿನ್ನಿಂಗ್ ಕಾಂಬಿನೇಷನ್. ಸರಿ, ಹಾಗಾದ್ರೆ ತಯಾರಿ ಮಾಡೋದು ಹೇಗೆ? ಬನ್ನಿ, ಇವತ್ತಿಂದಲೇ ಶುರು ಮಾಡಬಹುದಾದ ಒಂದು ಪಕ್ಕಾ 90 ಡೇ ಆಕ್ಷನ್ ಪ್ಲಾನ್ ಬಗ್ಗೆ ಮಾತಾಡೋಣ. ಈ 90 ದಿನಗಳ ಸ್ಟ್ರಾಟಜಿಯನ್ನ ನಾವು ಮೂರು ಫೇಸ್ಗಳಾಗಿ ಡಿವೈಡ್ ಮಾಡ್ಬೋದು. ಫಸ್ಟ್ 30 ದಿನಗಳು ಫೌಂಡೇಶನ್ ಫೇಸ್, ಅಂದ್ರೆ ಕಾನ್ಸೆಪ್ಟ್ಸ್ ಅನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದು. ನೆಕ್ಸ್ಟ್ 30 ದಿನ ಸ್ಪೀಡ್ ಬಿಲ್ಡಿಂಗ್ ಫೇಸ್, ಅಂದ್ರೆ ಮಿಕ್ಸ್ಡ್ ಕ್ವೆಶ್ಚನ್ಸ್ ಪ್ರಾಕ್ಟೀಸ್ ಮಾಡೋದು. ಮತ್ತು ಲಾಸ್ಟ್ 30 ದಿನ ಮಾಕ್ ಅಂಡ್ ರಿವಿಷನ್ ಫೇಸ್. ಇದರಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಮತ್ತೆ ಆಕ್ಯುರೇಸಿ ಮೇಲೆ ಫೋಕಸ್ ಮಾಡಬೇಕು. 40 ದಿನ ಅಂದ ತಕ್ಷಣ ಭಯ ಬೇಡ. ಇದಕ್ಕಾಗಿ ಪ್ರತಿದಿನ ಬೇಕಾಗಿರೋದು ಜಸ್ಟ್ 2 ಅವರ್ಸ್ ಫೋಕಸ್ ಸ್ಟಡಿ ಅಷ್ಟೇ. 2 ಗಂಟೆ ಅಲ್ವಾ? ಇದು ಎಲ್ರಿಂದಲೂ ಸಾಧ್ಯ. ಈ 2 ಗಂಟೆಗಳನ್ನ ಹೇಗೆ ಬಳಸೋದು? ತುಂಬಾ ಸಿಂಪಲ್. ಮೊದಲ 60 ನಿಮಿಷ ಕಾನ್ಸೆಪ್ಟ್ಸ್ ಕ್ಲಿಯರ್ ಮಾಡ್ಕೊಳ್ಳಿ. ಅಂದ್ರೆ ಒಂದು ಹೊಸ ಟಾಪಿಕ್ ಕಲಿಯಿರಿ ಅಥವಾ ಹಳೆ ಟಾಪಿಕ್ ರಿವೈಸ್ ಮಾಡಿ. ಮುಂದಿನ 60 ನಿಮಿಷ ಟೈಮರ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿ. ಒಂದು 20ರಿಂದ 30 ಪ್ರಶ್ನೆಗಳನ್ನ ಸಾಲ್ವ್ ಮಾಡಿ. ಹೀಗೆ ಮಾಡಿದ್ರೆ ಲರ್ನಿಂಗ್ ಮತ್ತೆ ಅಪ್ಲಿಕೇಶನ್ ಎರಡೂ ಬ್ಯಾಲೆನ್ಸ್ ಆಗತ್ತೆ. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಮಾಕ್ ಅನಾಲಿಸಿಸ್. ಸುಮ್ಮನೆ 50 ಮಾಕ್ ಟೆಸ್ಟ್ ಬರೆಯೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಬದಲಿಗೆ 5 ಮಾಕ್ ಟೆಸ್ಟ್ ಬರೆದು ಅದನ್ನ ಡೀಪಾಗಿ ಅನಲೈಸ್ ಮಾಡಿದ್ರೆ ಅದು 50 ಟೆಸ್ಟ್ಗಿಂತ ಹೆಚ್ಚು ಯೂಸ್ಫುಲ್. ಎಲ್ಲಿ ತಪ್ಪು ಮಾಡ್ತಾ ಇದೀವಿ, ಯಾವ ಏರಿಯಾ ವೀಕ್ ಇದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ನಾವೀಗ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಈ ಪ್ಲಾನ್ ಅನ್ನ ಆಕ್ಷನ್ ಆಗಿ ಕನ್ವರ್ಟ್ ಮಾಡೋಕೆ ನಮ್ಮ ಮುಂದಿನ ಸ್ಟೆಪ್ ಏನು ಅಂತ ನೋಡೋಣ. ಇಲ್ಲಿಯವರೆಗೆ ಚರ್ಚೆ ಮಾಡಿದ ಎಲ್ಲಾ ಪ್ರಮುಖ ಪಾಯಿಂಟ್ಸ್ಗಳನ್ನ ಒಮ್ಮೆ ನೆನಪಿಸ್ಕೊಳ್ಳೋಣ. ಮೊದಲನೇದಾಗಿ ಅರಿಥ್ಮೆಟಿಕ್ ಮೇಲೆ ಫೋಕಸ್ ಮಾಡಿ, ಯಾಕಂದ್ರೆ ಅದೇ ಸೆಲೆಕ್ಷನ್ ಇಂಜಿನ್. ಎರಡನೇದು, ಸುಮ್ಮನೆ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋದಕ್ಕಿಂತ ಅದರ ಹಿಂದಿರೋ ಪ್ಯಾಟರ್ನ್ ಅನ್ನ ಮಾಸ್ಟರ್ ಮಾಡಿ.
ಮೂರನೇದು, ಕಾನ್ಸೆಪ್ಟ್ ಕ್ಲಾರಿಟಿ ಜೊತೆಗೆ ಸ್ಪೀಡ್ ಕೂಡ ಇರಬೇಕು. ನಾಲ್ಕನೇದು, ಪ್ರತಿಯೊಂದು ಮಾಕ್ ಟೆಸ್ಟನ್ನ ಅನಲೈಸ್ ಮಾಡಿ ವೀಕ್ ಏರಿಯಾ ಕಂಡ್ಹಿಡೀರಿ. ಮತ್ತು ಕೊನೆಯದಾಗಿ, ಪ್ರತಿದಿನ 2 ಗಂಟೆ ಫೋಕಸ್ಡ್ ಆಗಿ ಸ್ಟಡಿ ಮಾಡೋದಕ್ಕೆ ಕಮಿಟ್ ಆಗಿ.
ಹಾಗಾದ್ರೆ ಮ್ಯಾಥ್ಸ್ನಲ್ಲಿ ಗೆಲ್ಲೋ ಜರ್ನಿಯನ್ನ ಇವತ್ತೇ, ಈಗಲೇ ಶುರು ಮಾಡೋಕೆ ಸಿದ್ಧರಿದ್ದೀರಾ? ಒಂದು ಸ್ಟ್ರಾಂಗ್ ನಿರ್ಧಾರ ಮಾಡಿದ್ರೆ ಯಶಸ್ಸು ಖಂಡಿತ. ಇನ್ನೇಕೆ ತಡ? ಆಕ್ಷನ್ ತಗೊಳ್ಳೋ ಸಮಯವಿದು.